ಇಂಥ ಯೋಗವನ್ನು ಭಾರತೀಯರು ಜಗತ್ತಿಗೆ ಕೊಟ್ಟರು. ಇವತ್ತು ಇಡೀ ಜಗತ್ತೆಲ್ಲ ಯೋಗವನ್ನು ಮಾಡ್ತಾದ. ಭಾರತೀಯರು ನೋಡ್ರಿ ಹೇಗದಾರ ಭಾರತೀಯರು. ಈ ಯೋಗವನ್ನು ಜಗತ್ತಿಗೆ ಕೊಟ್ಟಿವಿ, ವಿಜ್ಞಾನವನ್ನು ಕೊಟ್ಟಿವಿ ಜಗತ್ತಿಗೆ, ಅವರಿಗೆ ಲೆಕ್ಕ ಮಾಡಲಿಕ್ಕೆ ಕಲಿಸಿದ್ವಿ, ಶ್ರೇಷ್ಠ ಸಂಗೀತವನ್ನು ಜಗತ್ತಿಗೆ ಕೊಟ್ಟಿವಿ. ಭಾರತ ಅಂದ್ರೇ ಹಾಗಿರುವುದು. ಕೆಲವು ದೇಶಗಳು, ಕೆಲವು ಧರ್ಮ ಅದಾವ, ಅವು ಬರೇ ಹಿಂಸೆಯನ್ನು ಕೊಡ್ತಾವೆ, ಕೊಲ್ಲುವುದನ್ನೇ ಕಲಿಸ್ತಾವೆ. ಆದರೆ ನಾವು ಭಾರತೀಯರು ಕೊಲ್ಲುವುದನ್ನು ಎಂದೂ ಕಲಿಸಲಿಲ್ಲ, ರಕ್ಷಣೆ ಮಾಡುವುದನ್ನು ಕಲಿಸಿದ್ವಿ. ನೋಡ್ರಿ ಈಗ ಹೇಗಿರ್ಬೇಕು ನೋಡ್ರಿ ಅವ್ರದ್ದು. ನಿನ್ನೆ ಅಲ್ಲಿ ಪುಲ್ಗಾಮದಲ್ಲಿ, ಕಾಶ್ಮೀರದಲ್ಲಿ ಅವರು ಪಾಪ ಎಲ್ಲ ಪ್ರವಾಸಿಗರು ಬಂದವರು, ಅವ್ರು ಏನು ಅನ್ಯಾಯ ಮಾಡಿದ್ರು ಅವರಿಗೆ? ಏನು ಅವ್ರದ್ದು ಆಸ್ತಿ ಕಸಿದುಕೊಂಡಿದ್ರ? ಏನು ಅವ್ರ ಸಂಪತ್ತನ್ನು ದೋಚಿದ್ರ? ಏನಿಲ್ಲ. ಪಾಪ ಅವ್ರದ್ದು ಅವರು ಖರ್ಚು ಮಾಡಿ ಅಲ್ಲಿ ಪ್ರವಾಸಕ್ಕೆ ಹೋದ್ರೆ, ನಿಸರ್ಗದಲ್ಲಿ ಅವರೊಂದಿಷ್ಟು ಕ್ಷಣಗಳನ್ನು ಕಳಿಬೇಕಂತ ಹೋದ್ರೆ ಈ ಮನುಷ್ಯರು ಬಂದೂಕು ತೊಗೊಂಡು ಬಂದರು. ಇವ್ರಿಗೆ ಏನಂತ ಹೇಳಬೇಕು? ಇಂಥವ್ರಿಗೇನೆ ರಾಕ್ಷಸರಂತ ಕರೆಯೋದು. ಅವ್ರದ್ದು ಯಾವ ಧರ್ಮ? ರಾಕ್ಷಸರ ಧರ್ಮ ಅದು. ಅವ್ರು ಏನು ಕೊಟ್ಟರು ಜಗತ್ತಿಗೆ? ಏನೂ ಇಲ್ಲ. ಬರೇ ಕೊಲ್ರಿ, ಹೊಡೀರಿ, ಬಡಿರಿ ಅಂತ ಇದನ್ನೇ ಕಲಿಸಿದ್ರು. ಆದ್ರೆ ಅವ್ರಿಗೆ ಒಂದು ಗೊತ್ತಿರಬೇಕು, ಏನು ಅಂತಂದ್ರೆ, ಹಿಂದಕ್ಕೆ ಇತಿಹಾಸದಲ್ಲಿ ಎಷ್ಟೇ ಜನ, ಎಷ್ಟು ಜನ ರಾಕ್ಷಸರಾಗಿ ಹೋಗ್ಯಾರ, ಅವರೆಲ್ಲರೂ ನಾಶಿಯಾಗಿ ಹೋಗ್ಯಾರ. ಅವ್ರಿಗೆಂದೂ ಜಯ ಆಗೋದಿಲ್ಲ. ಆದರೆ ಯಾರು ನ್ಯಾಯಪರವಾಗಿದ್ದರು, ಯಾರು ದೇವತೆಗಳಂತ ಕರಿತೀವಿ, ಯಾರು ನಾವು ಮಾನವರಂತ ಕರಿತೀವಿ, ಅವ್ರಿಗೆ ಮಾತ್ರ ಎಂದೂ ನಾಶ ಆಗಿಲ್ಲ, ಅವ್ರಿಗೆ ಯಾವಾಗಲೂ ಜಯ ಆಗ್ಯದ. ನಿಮ್ಮ ಬಂದೂಕಗಳು ಈ ಜಗತ್ತನ್ನು ನಾಶ ಮಾಡಲಿಕ್ಕೆ ಆಗೋದಿಲ್ಲ. ನಿಮ್ಮ ಬಾಂಬುಗಳು ನಿಮ್ಮನ್ನೇ ನಾಶ ಮಾಡ್ತವೆ ವಿನಃ ಬೇರೆಯವ್ರನ್ನ ನಾಶ ಮಾಡೋದಿಲ್ಲ. ನೀವು ಎಲ್ಲರೂ ನನ್ನ ಬಂದೂಕದಿಂದ, ಬಾಂಬದಿಂದ ನಾವು ಧರ್ಮವನ್ನು ಸ್ಥಾಪನೆ ಮಾಡ್ತೀವಿ ಅಂತಂದ್ರೆ ಎಂದೂ ಸಾಧ್ಯ ಇಲ್ಲ. ನೋಡ್ರಿ, ಅಲ್ಲಿ ನಿನ್ನೆ ಅಂಥ ಪ್ರಸಂಗದಲ್ಲಿನೂ ಸಹಿತ ಒಬ್ಬ ಮನುಷ್ಯನಿಗೆ ನೀನು ಮುಸ್ಲಿಮ್ರದ ಇಸ್ಲಾಂ ಧರ್ಮದೊಂದು ಪ್ರಾರ್ಥನೆ ಹಾಡು ಹೇಳಂತ ಹೇಳಿದ್ರಂತ. ಅವ ಎಂಥವ ಇರ್ಬೇಕು ಮನುಷ್ಯ, ನನಗೆ ಹೇಳುವುದಿಲ್ಲ, ನನಗೆ ಬರುವುದಿಲ್ಲ ಅಂದಂತ. ಹೊಡಿತಿದ್ರೆ ಹೊಡ್ರಿ ನೀವು, ಆದ್ರೆ ನಾನು ಹೇಳೋಕ್ಕಾಗೋದಿಲ್ಲ ಅಂತ. ನೋಡ್ರಿ ಹೇಗಿರ್ಬೇಕು ಅವ್ರ ಭಾವನೆ. ಮತ್ತು ಒಬ್ಬ ಹೆಣ್ಮಗಳು ಆಕೆಯ ಗಂಡನ ಕೊಂದಾರ. ಆಕೆ ಹೇಳ್ತಾಳ, ಅವನೊಬ್ಬನ ಕೊಂದ್ರಿ, ನನ್ನ ಯಾಕೆ ಬಿಡ್ತೀರಿ, ನನ್ನ ಹೊಡೆದು ಬಿಡ್ರಿ ಅಂತ. ನೋಡ್ರಿ ಆ ಹೆಣ್ಮಗಳು ಹೇಗಿರ್ಬೇಕು. ಇಂಥ ಭಾರತೀಯರದಾರ. ಭಾರತೀಯರು ಎಲ್ರಿ ಬಂದೂಕಕ್ಕೆ, ಬಾಂಬಕ್ಕ, ನಿಮ್ಮ ಈ ಕ್ರೌರ್ಯಕ್ಕ ಎಂದೂ ಹೆದರವರಲ್ಲ. ಇಂಥದ್ರ ಎಲ್ಲದರಲ್ಲೇ ಬೆಳೆದವರು ಭಾರತೀಯರು. ಎಷ್ಟು ವರ್ಷ ನೀವು ಆಳಿದ್ರು ಸಹಿತ ಎಲ್ಲ ಹಾಳಾಗಿ ಹೋದ್ರೆ, ಎಲ್ಲರೂ ಬಂದೂಕ್ ತೊಗೊಂಡು ಬಂದವರೆಲ್ಲ ನಾಶ ಆಗಿ ಹೋದ್ರು ಈ ಭಾರತ ದೇಶದಲ್ಲಿ. ಆದ್ದರಿಂದ ಭಾರತೀಯರು ಏನು ಕಲಿಸಿದ್ರು ಜಗತ್ತಿಗೆ ಅಂದ್ರೆ ಯೋಗ ಮಾಡುವುದನ್ನು ಕಲಿಸಿದ್ರು. ಯೋಗಕ್ಕೆ ಯಾವುದರೆ ಧರ್ಮ, ಜಾತಿ, ಮತ, ಪಂಥ ಅದ ಏನು? ಎಲ್ಲರೂ ಮಾಡ್ರಿ, ಆರೋಗ್ಯವಾಗಿರ್ರಿ ಅಂತ ಹೇಳಿದ್ರು. ಇದನ್ನೆಲ್ಲ ಬಿಟ್ಟು ಕೈಯಾಗ ಬಂದೂಕ್ ತೊಗೊಂಡು ತಿರುಗಾಡ್ತಾರೆ. ಏನು ಮಾಡೋದು? ರಾಕ್ಷಸರ ಪ್ರವೃತ್ತಿ ಅದು.